ಕನ್ನಡ ನಾಡಿನ ಕಣ್ಮಣಿ ಅನಸಿದೋ ಸಂಗೊಳ್ಳಿ ರಾಯಣ್ಣ. ಕನ್ನಡ ನಾಡಿನ ಕಣ್ಮಣಿ ಅನಸಿದೋ ಸಂಗೊಳ್ಳಿ ರಾಯಣ್ಣ. ಹಾಲ ಮತದಾಗ ಹುಲಿಯಾಗಿ ಮೆರೆದ ಕೊಟ್ಟ ತನ್ನ ಪ್ರಾಣ, ರಾಯಣ್ಣ ಕೊಟ್ಟ ತನ್ನ ಪ್ರಾಣ. ಏ ಆಗಸ್ಟ್ ಹದಿನೈದಕ್ಕ, ಏ ಆಗಸ್ಟ್ ಪಂದ್ರಕ್ಕ ಹಾಲ ಮತದಾಗ ಆಗ್ಯದ ಕೇಳ್ರಿ ಜನನ. ಸುತ್ತಮುತ್ತ ಹಳ್ಳ ಕೂಗ ಹೊಡಿಯತ್ತಾರು ಹಾದ್ರು ಕುಸ್ತಿ ಕಣ. ಸಂಗೊಳ್ಳಿ ರಾಯಣ್ಣಗ ನೆದರಿಟ್ಟು ಕಾಯ್ತಿದ್ದ ಮನಿಗೂರು ಬೀರಣ್ಣ. ಸಂಗೊಳ್ಳಿ ರಾಯಣ್ಣಗ ನೆದರಿಟ್ಟು ಕಾಯ್ತಿದ್ದ ಮನಿಗೂರು ಬೀರಣ್ಣ. ಎದುರಾಳಿ ವೈರಿಗೆ ಎತ್ತಿ ಒಯ್ಯುವಂಗ ಆಗಿದ್ದುವರು ಕರುಣ, ಬೀರಣ್ಣ ಆಗಿದ್ದುವರು ಕರುಣ, ಬೀರಣ್ಣ ಆಗಿದ್ದುವರು ಕರುಣ.